ಅನ್ಯಾಯಕ್ಕೊಳಗಾದ ನಿವಾಸಿಗಳು ಬಹುಜನ ಮಹಾಸಭಾ ನ್ಯಾಯಪರ ಜನಪರ ಸಂಘಟನೆಗಳಿಂದ ಸರ್ಕಾರವನ್ನು ಒತ್ತಾಯಿಸಿ ಪ್ರತಿಭಟನೆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಮತ್ತು ಮಾಜಿ ಮಹಾಪೌರರು ಭ್ರಷ್ಟ ಅಧಿಕಾರಿಗಳು ಮತ್ತು ಕಳಪೆ ಕಾಮಗಾರಿ ಗುತ್ತಿಗೆದಾರರ ಮೇಲೆ ಸೂಕ್ತ ತನಿಖೆ ಕಾನೂನು ಕ್ರಮಕ್ಕಾಗಿ ಹೋರಾಟ ಮಾಡಿದರು ಫೋಟೋ ಸಮೇತ ಯಾವ ರಸ್ತೆಯಲ್ಲಿ ಯಾವ ರೋಡಲ್ಲಿ ಯಾವ ಚರಂಡಿಗಳು ಬ್ಲಾಕ್ ಆಗಿದೆ ಮನೆಗಳು ಹೆಂಗ್ ಡ್ಯಾಮೇಜ್ ಆಗಿದೆ ಅನ್ನೋದನ್ನು ಒಟ್ಟು ಫೋಟೋಗಳು ಹಾಕಿದೀವಿ ಇದು ಚಿಕ್ಕಪೇಟೆ ವ್ಯಾಪ್ತಿಯ ಒಟ್ಟು ಎಲ್ಲಾ ವಾರ್ಡ್ಗಳಲ್ಲೂ ಇದೇ ರೀತಿ ಸಮಸ್ಯೆ ಇದೆ ಹಂಗಾಗಿ ಅದು ಮಾತ್ರ ಅಲ್ಲ ಚರಂಡಿಗಳ ಸಂಬಂಧ ಇದು ಒಳ ಚರಂಡಿ ವ್ಯವಸ್ಥೆ ತುಂಬಿ ಹರಿತಾ ಇದೆ ಈಗ ಮಳೆಗಾಲ ಅರಿತಾ ಇದೆ ಈ ಫೋನ್ಗಳು ಮಾಡಿರನ್ನು ಕೂಡ ಯಾವುದೇ ಅಧಿಕಾರಿಗಳು ಫೋನ್ ಎತ್ತಾ ಇಲ್ಲ ಯಾರೂ ಭಾಗವಹಿಸ್ತಾ ಇಲ್ಲ ಒಂದು ಎರಡನೇದು ಹಕ್ಕುಪತ್ರಗಳು ಸಂಬಂಧಪಟ್ಟಂಗೆ ಮನೆಗಳೆಲ್ಲ ಕುಸಿತಾ ಇದೆ ಅದ್ರ ಬಗ್ಗೆ ಸೋರ್ತಾ ಇದೆ ಈ ಮಳೆಗಾಲದಲ್ಲಿ ಬಿದ್ರು ಕೂಡ ನೂರಾರು ಜನ ಸತ್ತೋಗ್ಬಿಡ್ತಾರೆ ಅಂತಹ ಸಂದರ್ಭದಲ್ಲೂ ಕೂಡ ಇವರು ಇವರು ಇನ್ನು ಗಮನಕ್ಕೆ ತರ್ತಾ ಇಲ್ಲ ಹಿಂಗಾಗಿ ಈ ಎಲ್ಲ ಒಟ್ಟು ಮೂಲಭೂತ ಸಮಸ್ಯೆ ದಲಿತರಿಗೆ ಸಂಬಂಧಪಟ್ಟಂತ ಎಂ ಎಲ್ ಎ ಚಿಕ್ಕಪೇಟೆ ಎಂ ಎಲ್ ಎ ಆದಂತ ಗರುಡಾಚಾರಿ ಅವರು ಇನ್ ಕೂಡ್ಲೆ ಗಮನ ಸೆಳಿಬೇಕು ಸರಿಪಡಿಸ್ಬೇಕು ಅಂತ ಹೇಳಿ ಈ ಒತ್ತಡ ಈ ಹೋರಾಟದ ಮುಖಾಂತರ ಅವ್ರನ್ನ ನಾವು ಮನವಿ ಮಾಡ್ತಾ ಇದ್ದೀವಿ ಇಲ್ಲ ಅಂದ್ರೆ ದೊಡ್ಡ ರೀತಿಯಲ್ಲಿ ನಾವು ಜನರನ್ನ ತಂದು ಮುಂದೆ ನಿಮ್ಮ ಮನೆ ಮುಂದೆನೇ ಹೋರಾಟ ಮಾಡ್ಬೇಕು ಅಂತ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತೀವಿ ನಮಸ್ಕಾರ ವಿಷಯ ನೋಡಿ ನಾವು ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡಿರೋದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎ ಆದಂತ ಗಡಾಚಾರ್ಯ ಸಿದ್ದಾಪುರದಲ್ಲಿ ದಯಾನಂದ ನಗರ ಕಾಲೋನಿ ಅಂತ ಇದೆ ಅಲ್ಲಿ ಅಂಬೇಡ್ಕರ್ ಭವನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಶಾಂಕ್ಷನ್ ಆಗಿರೋ ಬಿಲ್ಡಿಂಗ್ ನ ತಗೊಂಡು ಹೋಗಿ ಅವರು ನಾವ್ ಯಾವ್ದೋ ಒಂದು ದೇವಸ್ಥಾನಕ್ ಅಂತ ಹೇಳಿ ಅರ್ಧ ಜಾಗ ಬಿಟ್ಕೊಟ್ರು ಅದನ್ನ ಹೋರಾಟ ಮಾಡಿ ಮತ್ತೆ ನಾವು ಸ್ತಂಭವ್ರನ್ನೆಲ್ಲ ಕರೆಸಿ ಅದನ್ನ ಹೋರಾಟ ಮಾಡಿ ಏನು ದೇವಸ್ಥಾನಕ್ಕಿತ್ತು ಅದನ್ನ ಅಂಬೇಡ್ಕರ್ ಭವನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಸೇರ್ಸಿದ್ವಿ ಅದಾದ ನಂತರ ಅಲ್ಲಿ ನಾವು ಅಲ್ಲಿ ಕ್ಲಿನಿಕ್ ಮಾಡ್ತೀವಿ ಅಂತ ಹೇಳಿ ಕ್ಲಿನಿಕ್ ಯಾವುದೋ ಆ ನಮ್ಮ ಕ್ಲಿನಿಕ್ ನಮ್ಗೆ ಪಕ್ಕದಲ್ಲಿ ನಿಮಾನ್ಸು ಒಂದ್ ಎರಡು ನಿಮಿಷಕ್ಕೆ ನಿಮಾನ್ಸ್ ಹಾಸ್ಪಿಟ್ಲು ಕಿದ್ವಾ ಹಾಸ್ಪಿಟ್ಲು ಮತ್ತೆ ಅಲ್ಲಿ ನಮ್ಮ ಕ್ಲಿನಿಕ್ ಎಲ್ಲ ಇದಾವೆ ಗೈರಾಚಾರ್ಯ ಅವರು ಕುತಂತ್ರದಿಂದ ಮಾಡಿ ಅಂಬೇಡ್ಕರ್ ಭವನವನ್ನ ಬೇರೆ ಸಮ ಬೇರೆ ಇದಕ್ಕೆ ಪರ್ಪಸ್ಗೆ ಯೂಸ್ ಮಾಡಕ್ ಹೋಗ್ತಾ ಇದಾರೆ ಹಂಗಾಗಿ ಗಡಾಚಾರ್ಯ ಅವ್ರೆ ನೀವು ಮಾಡ್ತಾ ಇರೋದು ತಪ್ಪು ನಾವು ಖುದ್ದು ಅವ್ರ ಹತ್ರ ಹೋಗಿದ್ವಿ ಗಡಾಚಾರ್ಯ ಅವರು ತಪ್ಸ್ಕೊಂಡ್ ತಿರ್ಗಾಡ್ತಾ ಇದ್ರೆ ಒಂದ್ ವೇಳೆ ಅಂಬೇಡ್ಕರ್ ಭವನ ಏನಾದ್ರು ಬೇರೆ ಇದಕ್ಕೆ ಯೂಸ್ ಮಾಡಿದ್ರೆ ನಿಮ್ಮ ಮನೆ ಮುಂದೆ ಬಂದು ಕಸ ತಗೊಂಬಂದು ನಿಮ್ ಮನೆ ಒಳಗಡೆನು ನಿಮ್ಮ ಆಫೀಸ್ ಒಳಗಡೆ ಆಗ್ತೀವಿ ಗಡಾಚಾರ್ಯ ಅವ್ರಿಗೆ ಇದು ಎಚ್ಚರಿಕೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನನ ಅಂಬೇಡ್ಕರ್ ಭವನಕ್ಕೆ ಅಲ್ಲಿರುವಂತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂಬೇಡ್ಕರ್ ಅಧ್ಯಯನ ಕೇಂದ್ರಕ್ಕೆ ಕೊಡಬೇಕಂತ ದೃಢಾಚಾರ್ಯಕ್ಕೆ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ ನಾವಿಲ್ಲಿ ಇವತ್ತಿನ ಪ್ರತಿಭಟನೆ ವಿಚಾರ ಈ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಏನ್ ಒನ್ ಒನ್ ಫಿಫ್ಟಿ ತ್ರೀ ವಾರ್ಡು ಮತ್ತು ಒನ್ ಫಾರ್ಟಿ ಫೋರ್ ವಾರ್ಡು ಹಾಗೂ ಸುಧಾಮ್ ನಗರ ಅಪ್ಪಾಜಿ ಗಾರ್ಡನು ವಿನೋಬ್ ನಗರ ಕೆ ಎಸ್ ಗಾರ್ಡನು ಈ ವಾರ್ಡ್ಗಳಲ್ಲಿ ಇದುವರೆಗೂ ಸರಿಯಾದ ಅಭಿವೃದ್ಧಿ ಕೆಲಸಗಳೇ ಆಗಿಲ್ಲ ಆದ್ರೆ ಕೌನ್ಸಿಲರ್ ಇದ್ದಾಗ್ಲೂ ಅಭಿವೃದ್ಧಿಗಾಗಿ ಎರಡೆರಡು ಕೋಟಿ ರೂಪಾಯಿ ರಿಲೀಸ್ ಮಾಡ್ತಾ ಇದ್ರು ಹಾ ಹಣ ಏನ್ ಮಾಡಿದ್ರು ಗೊತ್ತಿಲ್ಲ ಮತ್ತೆ ಶಾಸಕರ ಅನುದಾನ ಕೋಟ್ಯಾಂತರ ರೂಪಾಯಿ ಬಂದಿದೆ ಅದ್ರ ಅದ್ರ ಕೂಡ ಬಂದಿ ಕೂಡ ಇನ್ನ ಇದುವರೆಗೂ ಅಭಿವೃದ್ಧಿ ಸರಿಯಾಗಿ ಆಗಿಲ್ಲ ಇದರಲ್ಲಿ ಮುಖ್ಯವಾದ ವಿಷಯಗಳು ಏನಂದ್ರೆ ಜಯನಗರ ವಾರ್ಡ್ ನಂಬರ್ ಒನ್ ಫಿಫ್ಟಿ ತ್ರೀ ಇದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಒಳಪಟ್ಟಿರುವ ವಾರ್ಡ್ ಈ ವಾರ್ಡ್ ಅಲ್ಲಿ ಕರ್ನಾಟಕ ಗ್ರಹ ಗ್ರಹ ಮಂಡಳಿ ವತಿಯಿಂದ ನೂರ ಇಪ್ಪತ್ತು ಮನೆಗಳು ನಿರ್ಮಿಸಿರ್ತಾರೆ ಕೊಟ್ರಸು ಈ ಕೊಟ್ರಸು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿರುವಂತ ವೀರಪ್ಪ ಮೌಳಿ ಅವರ ಅಭಿವೃದ್ಧಿ ಅವರ ಅವಧಿಯಲ್ಲಿ ಈ ಕಾಮಗಾರಿ ಕೆಲಸ ಶುರುವಾಯಿತು ಮೊದಲ ಪೂಜೆ ಆದ ನಂತರ ಅಲ್ಲೇ ಇರುವಂತ ದಲಿತರಿಗೆ ಈ ಮನೆ ಹಂಚಿಕೆ ಮಾಡ್ಬೇಕಂತ ಆದೇಶ ಹೊಡಿಸಿದ್ರು ಆದ್ರೆ ಅಲ್ಲಿರುವಂತ ಆಗಿನ ಯಾರು ಎಂ ಎಲ್ ಎ ಇದ್ರು ಅವರು ಮತ್ತೆ ಹಿಂದೆ ಬಂದವರು ಇದರ ಸುಮಾರು ಕುತಂತ್ರಗಳಿಂದ ಜನರಿಗೆ ಹಂಚಿಕೆ